ಎಸ್, ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪ್ರತ್ಯಕ್ಷದರ್ಶಿಯಾಗಿರುವಂತಹ ಕವಿತಾ ಸನಿಲ್ ಅವರು, ಮಾಜಿ ಮೇಯರ್, ನಮ್ಮ ಜೊತೆಗೆ ಸಂಪರ್ಕಕ್ಕೆ ಬಂದಿದ್ದಾರೆ. ಮೇಡಮ್ ನಮಸ್ತೆ.
ನಮಸ್ತೆ.
ಮೇಡಮ್, ಇದು ಏನಾಯಿತು, ತಾವೇ ಗಮನಿಸಿದ್ರಿ, ಈ ದೃಶ್ಯದ ಈ ಘಟನೆ ಬಗ್ಗೆ ತಿಳಿಸಿ ಮೇಡಮ್.
ಏನಿಲ್ಲ, ನಿನ್ನೆ ಮಧ್ಯಾಹ್ನ, ಇದು ಹೊಸದೇನಲ್ಲ, ಬಹುಶಃ ಎರಡ್ ಸಾವಿರದ ಹದಿನೇಳರಲ್ಲಿ ನಾನು ಮೇಯರ್ ಆಗಿದ್ದಂತ ಸಂದರ್ಭದಲ್ಲಿ ಸಹ ಸೇಮ್ ಇದೇ ರೀತಿ ಘಟನೆ ನಡೆದಿತ್ತು.
ಹ್ಮ್ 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 ಹ್ಮ್
ಸೊ ಆವಾಗ ಸಹ ಸ್ವಲ್ಪ ಅಂತರದಲ್ಲಿ ಆ ಅವ್ರು ನನ್ನ ಕೈಯಿಂದ ತಪ್ಪಿಸಿ ಹೋದ್ರು. ನಾನು ಲಾಸ್ಟ್ ಟೈಮ್ ಸಹ ಹಾಗೆ ಓವರ್ಟೇಕ್ ಮಾಡ್ಕೊಂಡು ಹಿಡಿದು ಮತ್ತೆ ಅವ್ರು ತಪ್ಪಿಸಿ ಹೋದ್ರು.
ಓಕೆ
ಮತ್ತೆ ಬಟ್ ಅದನ್ನು ಇವರೆಲ್ಲ ಪೊಲೀಸ್ ಇಲಾಖೆ ಆಗಿರ್ಬೋದು ಅಥವಾ ಜೈಲಿನ ಅಧಿಕಾರಿಗಳು ಅದನ್ನು ಅಲ್ಲಗಳೆದಿದ್ರು, ಇಲ್ಲ ಅಂತೇಳಿ.
ಹ್ಮ್ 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 ಹ್ಮ್
ಅಂದ್ರೆ ಆವಾಗ ಪ್ರೂಫ್ ಇರ್ಲಿಲ್ಲ. ಇದೇನು ಅಂತ ಹೇಳಿದ್ರೆ ಈಗ ಟಿ ನನ್ನ ಕಾರಲ್ಲೇ ರೆಕಾರ್ಡ್ ಆಗಿರೋದ್ರಿಂದ ಅವರಿಗೆ ಏನು ಮಾತಾಡ್ಲಿಕ್ಕೆ ಆಗ್ಲಿಲ್ಲ, ಒಂದನೇದು.
ಓಕೆ
ಇನ್ನೊಂದೇನು ಅಂತ ಹೇಳಿದ್ರೆ ಅಲ್ಲಿ ಪೊಲೀಸ್ ಒಬ್ಬ ಪೇದೆ ಅಲ್ಲಿ ಹೊರಗಡೆನೇ ಇದ್ದ.
ಹ್ಮ್ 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 ಹ್ಮ್
ಸೊ ಪೊಲೀಸ್ನ ಈ ಸರ್ಪಗಾವಲ್ನಲ್ಲಿ ಈ ರೀತಿ ಗಾಂಜಾವನ್ನು ಸಪ್ಲೈ ಮಾಡುದು ಅಂತ ಹೇಳಿದ್ರೆ ಈ ಹಿಂದೆ ಸಹ ತಮ್ಗೆ ಗೊತ್ತಿರ್ಬೋದು, ಹಿಂದೆ ಕೂಡ ಇದೇ ರೀತಿ ಆ ಶಸ್ತ್ರಾಸ್ತ್ರಗಳನ್ನೆಲ್ಲ ಸಪ್ಲೈ ಮಾಡಿ ಅಲ್ಲಿ ಹಿಂದೆ ಡಬಲ್ ಮರ್ಡರ್ ಕೂಡ ಆಗಿತ್ತು ಹಿಂದೆ, ಬಹಳ ವರ್ಷದ ಹಿಂದೆ.
ಹ್ಮ್ ಹೌದು ಸತ್ಯ. ಹ್ಮ್ ಹ್ಮ್
ಸೊ ಇದೆಲ್ಲ ಏನಂತ ಹೇಳಿದ್ರೆ ನಾವೀಗ ಮಾಧ್ಯಮದಲ್ಲಿ ನಾನಾಗ್ಬೋದು, ನೀವಾಗ್ಬೋದು, ನಾವು ಮಾತಾಡ್ಬೋದು, ಅಲ್ಲದೆ ಇದು ಪೊಲೀಸ್ ಇಲಾಖೆ ಅಥವಾ ಅಧಿಕಾರಿಗಳು, ಜೈಲಿನ ಒಳಗಿರುವಂತ ಏನು ಅಧಿಕಾರಿಗಳು, ಅವರಿಗೆಲ್ಲರಿಗೂ ಇದು ಗೊತ್ತಿದ್ದೇ ನಡೆಯುವುದು, ಗೊತ್ತಿಲ್ಲದೆ ಏನು ನಡೆಯುವಂಥದ್ದಲ್ಲ, ಇದೆಲ್ಲ ಅವರಿಗೆ ಗೊತ್ತಿದ್ದೇ ನಡೆಯುವಂಥದ್ದು.
ಹ್ಮ್ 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 ಓಕೆ
ಸೊ ನಮ್ಮನ್ನೆಲ್ಲ ಈ ರೀತಿ ಇದನ್ನು ಮಾಡ್ತಾ ಇದ್ದಾರೆ.
ಹ್ಮ್ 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 ಈಗ ಹಾಂ ಓಕೆ
ನಿನ್ನೆ ಸಹ ಹಾಗೆ ನಂಬರ್ ಪ್ಲೇಟ್ ಇಲ್ಲ ಸ್ಕೂಟರ್ ಅಲ್ಲಿ ಸಹ, ನಾನು ಹಿಂದ್ಗಡೆ ಇದ್ದೆ, ನನ್ನ ಎದುರುಗಡೆಯಿಂದ ಅದನ್ನ ಬಿಸಾಡ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ಬಿಸಾಡಿದಾಗ ನಾನ್ ಮತ್ತೆ ಅವರನ್ನು ಓವರ್ಟೇಕ್ ಮಾಡ್ಕೊಂಡು, ಅಂದ್ರೆ ಅವರನ್ನ ಚೇಸ್ ಮಾಡ್ಕೊಂಡು ಹೋದೆ.
ಹ್ಮ್
ಬಟ್ ನಾನು ಕಾರಲ್ಲಿ ಇದ್ದೆ, ಅವರು ಟೂ ವೀಲರ್ ಅಲ್ವಾ, ಸೊ ಹಾಗಾಗಿ ಅವರು ಬೇರೆ ಕಡೆ ಹೋಗಿಬಿಟ್ರು, ನಂಗೆ ಹಾಗೆ ಹಿಡಿಲಿಕ್ಕೆ ಆಗ್ಲಿಲ್ಲ.
ಹೌದು ಹೌದು.
ಮತ್ತೆ ವಾಪಸ್ ಪುನಃ ಅಲ್ಲಿ ಬಂದು ಇದನ್ನೆಲ್ಲ ನಾವು ಮತ್ತೆ ರೆಕಾರ್ಡ್ ಅನ್ನೆಲ್ಲ ತೆಗ್ದ ತೆಗೆದಿರುವಂತದ್ದು.
ಹ್ಮ್ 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 ತಾವೀಗ ಜೈಲಾಧಿಕಾರಿಯನ್ನ ಪ್ರಶ್ನೆ ಮಾಡಿದ್ರೆ ಅವ್ರು ಏನು ಹೇಳ್ತಾರೆ, ಏನು ಉತ್ತರವನ್ನು ಕೊಡ್ತಾರೆ?
ಜೈಲಾಧಿಕಾರಿಯನ್ನ ಪ್ರಶ್ನೆ ಮಾಡಿದಾಗ ಅವರು ಹೇಳಿದ್ರು ಹೌದು ಬಿಸಾಡಿದ್ದು ಹೌದು ಅಂತ ಹೇಳಿದ್ರು.
ಹ್ಮ್
ಮತ್ತೆ ಏನಿದೆ ಅಂತ ಕೇಳಿದ್ರೆ ಅವರು ಅದರಲ್ಲಿ ಚಾವುಡಿ ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್
ಆ ಅದೇ ನಾನು ಅದಕ್ಕೆ ಹೇಳಿದೆ, ಏನಂತ ಹೇಳಿದ್ರೆ ಸಿದ್ದರಾಮಯ್ಯರ ಪಂಚ ಏನು ಗ್ಯಾರಂಟಿ ಇದೆ, ಅದ್ರ ಜೊತೆ ಜೈಲಿನ ಅಧಿಕಾರಿಗಳೇ ಜೈಲಿನ ಏನು ಖೈದಿಗಳಿಗೆ ಇವರೊಂದು ಘೋಷಣೆ ಮಾಡ್ಲಿ ಅಲ್ಲ, ನಾವು ಜೈಲಿನಲ್ಲಿರುವವರಿಗೆ ಗಾಂಜಾ ಭಾಗ್ಯ ಕೊಡ್ತೇವೆ ಅಂತ ಹೇಳಿ, ಅದನ್ನು ಸಹ ಮಾಡ್ಲಿ.
ಹ್ಮ್ ಹೌದು ಹೌದು. ಹ್ಮ್ ಹ್ಮ್ ಎಸ್ ಹ್ಮ್ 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 ಹ್ಮ್
ಯಾಕಂತ ಹೇಳಿದ್ರೆ ಇಷ್ಟು ಇವರು ಪೊಲೀಸ್ ಇಲಾಖೆ ಆಗ್ಲಿ ಸರ್ಕಾರ ಇದನ್ನು ಅವರದೊಂದು ಬೇಜವಾಬ್ದಾರಿತನ ಅಲ್ವಾ.
ಹ್ಮ್ ಖಂಡಿತ.
ನಾಳೆ ಬಾಂಬ್ ಬಿಸಾಡ್ತಾರೆ ಅಥವಾ ಬಾಂಬ್ ಏನ ಹಾಕ್ತಾರೆ, ಅಥವಾ ಇಲ್ಲಿ ಇಲ್ಲೇ ಈ ರೀತಿ ಆದ್ರೆ ಅಲ್ಲಲ್ಲಿ ಆ
ಹ್ಮ್ ನಿಜ. ಚಾಕು ಚೂರಿ ಏನಾದರೂ ಬಿಸಾಕಿದ್ರೆ, ಚಾಕು ಚೂರಿ ಆಗಿರ್ಬೋದು, ಸಿಗರೇಟ್ ಆಗಿರ್ಬೋದು, ಏನಾದರೂ ಬಿಸಾಕಿರ್ಬೋದಲ್ಲ.
ಅದೇ ಚಾಕು ಚೂರಿ ಬಿಸಾಡಿ ಸಹ ಇದೇ ರೀತಿ ಅಲ್ವಾ, ಒಳಗಡೆ ಇನ್ನು ಯಾರನ್ನೊಬ್ಬರನ್ನು ಪುನಃ ಇದು ಮಾಡ್ತಾರೆ.
ಹೌದು, ನಿಜ ನಿಜ.
ಆವಾಗ ಹಾಡು ಹಗಲೇ ಇವರು ಈ ರೀತಿ ಬಿಸಾಡಿ ಇದು ಮಾಡುದಿದ್ರೆ ಮತ್ತೆ ರಾತ್ರಿ ಅವರನ್ನು ಯಾರು ಕಾಯ್ಕೊಂಡಿರ್ತಾರೆ, ಯಾರು ಇರ್ತಾರೆ?
ಎಸ್
ಅಸ ಎಲ್ರು ಸುಮ್ನೆ ಹೋಗ್ತಾರೆ. ನಾನ್ ಸ್ವಲ್ಪ ನೋಡಿದ ಕೂಡ್ಲೆ ನಾನ್ ಸುಮ್ನೆ ಹೋಗುವ ಜಾತಿ ನಾನಲ್ಲ.
ಹ್ಮ್ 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 ಖಂಡಿತ.
ನನ್ಗೆ ಆ ಅನ್ಯಾಯ ಆಗ್ತಿದ್ರೆ ಅದನ್ನ ಆ ಪ್ರಶ್ನೆ ಮಾಡುವವಳು ನಾನು, ಅದನ್ನ ಹಾಗೆ ಕೂತ್ಕೊಳ್ಳುವಲ್ಲ ಅಲ್ಲ ನಾನು.
ನಿಜ. ಕಂಡಂತ ಸಂದರ್ಭದಲ್ಲಿ ಪ್ರಶ್ನೆ ಮಾಡ್ತೀರಿ. ಹ್ಮ್ ಎಸ್ ಹ್ಮ್ ಹ್ಮ್ ಹ್ಮ್
ಸೊ ಹಾಗಿರುವಾಗ ಎಲ್ರು ಇಂಥದ್ದು ನಿರಂತರವಾಗಿ ನಡೀತಾ ಇರ್ತದೆ ಕಾಣ್ತದೆ. ಏನು ಯಾರಿಗ್ ಗೊತ್ತು ಹೀಗೆ ಇಲ್ಲ ಅಂತೇಳಿ.
ಎಸ್ ಇದೊಂದು ದೃಶ್ಯ ಕಣ್ಣಿಗೆ ನಿಮ್ಮ ನಿಮ್ಮ ಕಣ್ಣಿಗೊಂದು ಸಿಕ್ಕಿ ಬಿದ್ದಿದೆ.
ಹೌದು, ನನ್ನ ಕಣ್ಣಿಗೆ ಸಿಕ್ಕಿ ಬಿದ್ದುದ್ರಿಂದ ಇದಿಷ್ಟು ದೊಡ್ಡದಾಯ್ತು, ಇಲ್ಲದಿದ್ರೆ ಇದು ನಿರಂತರವಾಗಿ ನಡೀತಾ ಇದೆ.
ಹ್ಮ್ ಸತ್ಯ.
ಇವರು ಅದಕ್ಕೆ ಅವರನ್ನು ಯಾಕೆ ಒಳಗೆ ಹೊರಗೆ ಇಟ್ಟು ಅವರನ್ನು ಗಾಂಜಾ ಕೊಟ್ಟು ಇವರು ಸಾಕ್ಲಿ ಅಲ್ಲ
ಈಗ ಅಂದ್ರೆ ಯಾವುದೇ ಭಯ ಇಲ್ಲದೆ ಆ ಇಬ್ರು ಯುವಕರು ಬಿಸಾಕಿ ಹೋಗ್ತಾರ ಅಂತ ಹೇಳಿದ್ರೆ ಭಯನೇ ಇಲ್ಲ ಅಂತ ಆಯ್ತಲ್ಲ ಸರ್ ಮೇಡಮ್ ಅಲ್ಲಿ.
ನೋಡಿ. ಅದೇ ನಾನು ಹೇಳುವಂಥದ್ದು. ಇಲ್ಲಿ ಏನು ಅಂತ ಹೇಳಿದ್ರೆ ಕೇವಲ ಬಿಸಾಕುದು ಮಾತ್ರ ಅಲ್ಲ, ಇಲ್ಲಿ ಇವರದ್ದು ಅಷ್ಟು ಕೋರ್ಡಿನೇಷನ್ ಇರ್ಬೇಕಲ್ಲ.
ಹ್ಮ್
ಯಾಕಂತ ಹೇಳಿದ್ರೆ ಇಲ್ಲಿ ಹೊರಗಿಂದ ಒಳಗಡೆ ಬಿಸಾಡಿದ ಕೂಡ್ಲೆ ಅದನ್ನ ಹೆಕ್ಕುವವರು ಯಾರು?
ಹ್ಮ್ ಹ್ಮ್ ಸತ್ಯ.
ಇಷ್ಟೇ ಟೈಮಿಂಗ್ಸ್ಗೆ ಇಷ್ಟೇ ಈ ಮರದ ಈ ಈ ಏರಿಯಾದಲ್ಲೇ ನಾನು ಬಿಸಾಡ್ತೇನೆ, ಸೊ ಅದೇನು ನಮ್ದೇನು ಅಷ್ಟು ದೊಡ್ಡ ಜೈಲೇನಲ್ಲ.
ಹ್ಮ್ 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 ಹೌದು.
ಸೊ ಹಾಗಿರುವಾಗ ಒಳಗಿಂದ ಇಷ್ಟೇ ಟೈಮಿಂಗ್ಗೆ ಅದನ್ನು ಎತ್ತುತ್ತೇನೆ, ನಾನು ತೆಗಿತೇನೆ ಅಂತ ಹೇಳೋ, ಸೊ ಒಳಗಿರುವಂತಹ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ
ಹ್ಮ್ ಹ್ಮ್ ನಿಜ. ಅಂದ್ರೆ ಈಗ ಅಲ್ಲಿ ಅವರು ಬಂದು ಬಿಸಾಕ್ತಾರೆ, ಅಲ್ಲಿಗೆ ಹೆಕ್ಲಿಕ್ಕೆ ಬರಬೇಕು ಅಂತೇಳಿ ಒಳಗಿಂದ ಇನ್ಫ ಅಧಿಕಾರಿಗಳ ಸೈಡಿಂದ ಇನ್ಫಾರ್ಮೇಶನ್ ಹೋಗ್ಬೇಕಾಗುತ್ತೆ.
ಅದನ್ನು ಕೇಳುವಂಥದ್ದು. ಆ ಇನ್ಫಾರ್ಮೇಶನ್ ಗೊತ್ತೇ ಇರ್ತದಲ್ಲ, ಇಲ್ಲದಿದ್ರೆ ಆ ಜೈಲಿನ ಕೈದಿಗಳ ಹತ್ರ ಫೋನ್ ಸಹ ಇವರು ಕೊಟ್ಟಿದ್ದಾರಂತ ಆಯ್ತಲ್ಲ ಇನ್ಫಾರ್ಮೇಶನ್. ಇಲ್ಲದ್ರೆ ಹೇಗೆ ಇನ್ಫಾರ್ಮೇಶನ್ ಕೊಟ್ಟದ್ದು ಯಾರು?
ನಿಜ ನಿಜ. ಇಲ್ಲ ಅಂದ್ರೆ ಆ ಹುಡುಗರು ಬಂದು ನಾವು ಇಷ್ಟೊತ್ತಿ ಬರ್ತಾ ಇದ್ದೇವೆ, ಬಂದು ಅಲ್ಲಿ ನಿಲ್ಲಿ, ನಾವು ಇಲ್ಲಿ ಬಿಸಾಕ್ತೇವೆ ಅಂತ ಹೇಳಿರ್ಬೋದು.
ಆ ಇಷ್ಟೊತ್ತಿಗೆ ಆ ಹೇಗೆ ಗೊತ್ತಾಗ್ತದೆ?
ಹ್ಮ್ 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 ಅಂದ್ರೆ ಫೋನ್.
ಈಗ ಬಿಸಾಡುದು ಸರಿ, ಓಕೆ, ಬಿಸಾಡಿದ್ರು ಆಯ್ತಪ್ಪ, ಬಿಸಾಡಿದ್ರು.
ಹ್ಮ್
ಬಿಸಾಡಿದನ್ನ ಎಕ್ಕಬೇಕಲ್ಲ, ಹೆಕ್ಕಿದ ಕೂಡಲೇ ಅದನ್ನು ಇಷ್ಟೇ ಟೈಮಿಂಗ್ ಹೆಕ್ಕುವವರು ಇವರಿಗೆಲ್ಲ ಯಾರು ಇದನ್ನು ತಿಳಿಸುವವರು ಯಾರು?
ಹೌದು. ಹ್ಮ್ ಹ್ಮ್ ಹ್ಮ್
ಮತ್ತೆ ಒಂದು ಕಡೆಯಿಂದ ಅಲ್ಲಿ ಪೊಲೀಸ್ ಆ ಒಬ್ಬ ಪೇದೆ ಅಲ್ಲಿದ್ದ ಪಕ್ಕದಲ್ಲಿ ಕೂತು, ಅವನು ಹೇಳ್ತಾನೆ, ಇಲ್ಲ ನಾನು ಅದು ಬಿಸಾಡುವ ಹೊತ್ತಿಗೆ ನಾನಿರ್ಲಿಲ್ಲ, ನಾನು ಸ್ವಲ್ಪ ಆಚೆ ಈಚೆ.
ಹ್ಮ್
ಇದೆಲ್ಲ ನೋಡಿ ಎಲ್ಲಿವರೆಗೆ ಅಂತ ಹೇಳಿದ್ರೆ ನಮ್ಮನ್ನು ಅವನಿಗೆ ಹೇಳಿರ್ಬೋದು.
ಹ್ಮ್
ಯಾಕಂತ ಹೇಳಿದ್ರೆ ಪೊಲೀಸ್ ಇಲಾಖೆ ನಾಳೆ ಏನೋ ಒಂದು ರೆಕಾರ್ಡ್ ಆದ್ರೆ ನೀನ್ ಇಷ್ಟು ಟೈಮಿಂಗ್ ಇವರು ಬರ್ತಾರೆ, ನೀನಾಗ ಅಲ್ಲಿಂದ ಚೇರಿಂದ ಎದ್ದು ಸ್ವಲ್ಪ ಆಚೆ ಈಚೆ ಹೋಗು ಅಂತ ಹೇಳಿರ್ಬೋದು ಅವನಿಗೆ.
ಹ್ಮ್ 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 ಹ್ಮ್
ಇಲ್ಲದಿದ್ರೆ ಅವನು ಆ ಟೈಮಲ್ಲಿ ವಿದಿನ್ ಒನ್ ಸೆಕೆಂಡ್ ಅಲ್ಲಿ ನಾನು ಇಲ್ಲ ಅಂತ ಅವನು ಹೇಳ್ತಾ ಇರುವಂತದ್ದು. ಸೊ ನಾನು ಅದನ್ನು ನನ್ನ ಇದ್ರಲ್ಲಿ ಅದು ರೆಕಾರ್ಡ್ ಆಗ್ಲಿಲ್ಲ, ಆ ಕಡೆಯಿಂದ ನನ್ನ ಕಾರಿದ್ದು ಕ್ಯಾಮರಾದಲ್ಲಿ ಅದು ರೆಕಾರ್ಡ್ ಆಗಿರ್ಲಿಲ್ಲ.
ಹ್ಮ್ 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 ಓಕೆ.
ಸೊ ಪೊಲೀಸ್ ಇಲಾಖೆಯವ್ರದ್ದು ಕೇಳಿ ನಾನು ಹೇಳಿದೆ, ನಿಮ್ಮ ಪೊಲೀಸ್ ಒಬ್ಬ ಪೇದೆ ಅಲ್ಲೇ ಇದ್ದಾನಲ್ರಿ ಅಂತ ಹೇಳಿದಾಗ ಅವ್ರು ಹೇಳ್ತಾರೆ, ಇಲ್ಲ ಆವಾಗ ಅವನು ಆ ಕಡೆ ವಾಶ್ರೂಮಿಗೆ ಹೋಗಿದ್ದ ಅಂತ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಒಂದು ಸೆಕೆಂಡ್ ಆ ಟೈಮಲ್ಲಿ ವಾಶ್ರೂಮಿಗೆ ಹೋಗ್ತಾರೆ ಇವರು, ಅವರನ್ನು ಕಳಿಸ್ತಾರೆ ವಾಶ್ರೂಮಿಗೆ ಹೋಗಿ ಅಂತ.
ಹ್ಮ್ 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 ಅಂದ್ರೆ
ಅಂದ್ರೆ ಇದೆಲ್ಲ ಪ್ರೀ ಪ್ಲಾನ್ ನೋಡಿ. ಈಗ ಇಷ್ಟು ಗಾಂಜೆಗಳು ಇದು ಬಿಡಿ, ಈಗ ಈ ಇಷ್ಟೇ ಎಷ್ಟೋ ಮಕ್ಕಳು ಇದರಿಂದ ಹಾಳಾಗ್ತಾ ಇದ್ದಾರೆ.
ನಿಜ.
ಜೈಲಿನ ಕೈದಿಗಳು ಸಾಯ್ಲಿ ಆಚೆ ಒಳಗೆ ಅವ್ರು ಏ ಹೌದು ಅದನ್ನು ಒಪ್ತೇವೆ ಆಯ್ತು.
ಹಾಂ ಹ್ಮ್
ಇದೇ ರೀತಿ ಇಷ್ಟು ಗಾಂಜಾಗಳು ಈ ರೀತಿ ರಾಜಾರೋಷವಾಗಿ ಅವರಿಗೆ ಸಪ್ಲೈ ಆಗುವವರು, ಅದೇ ರೀತಿ ಮಕ್ಕಳಿಗೆ ಎಷ್ಟು ವಿದ್ಯಾರ್ಥಿಗಳು ಎಷ್ಟೆಲ್ಲ ಇದು ಹಾಳಾಗ್ತಾ ಇದೆ.
ಹ್ಮ್ ಸತ್ಯ.
ಯಾರೊಬ್ರು ಪಾಪದವರು ಏನೋ ಒಂದು ಗಾಡಿಯಲ್ಲಿ ಹೋಗ್ಬೇಕಾದ್ರೆ ಟೂ ವೀಲರ್ ಅಲ್ಲಿ ತ್ರಿಬಲ್ ರೈಡ್ ಹೋದ್ರು ಹೆಲ್ಮೆಟ್ ಹಾಕ್ಲಿಲ್ಲ, ಸೀಟ್ ಬೆಲ್ಟ್ ಹಾಕ್ಲಿಲ್ಲ, ಫೋನ್ ಅಲ್ಲಿ ಮಾತಾಡ್ತಾರೆ, ಅಂತದನ್ನೆಲ್ಲ ಈ ಇವರ ಹಿಡಿತಾರೆ, ಏನೋ ಇಷ್ಟೊದ್ದ ನೋಟಿಸ್ ಕಳಿಸ್ತಾರೆ, ಫೈನ್ ಕಟ್ಟಿಸ್ತಾರೆ.
ಹ್ಮ್ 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 ಹ್ಮ್
ಅವರೊಬ್ಬ ನಂಬರ್ ಪ್ಲೇಟ್ ಇಲ್ಲದೇನೆ ಇದು ರಾಜಾರೋಷವಾಗಿ ಇಷ್ಟು ಬಿಸಾಡಿ ಹೋಗ್ತಾರಂತ ಹೇಳಿದ್ರೆ ಇದು ಯಾರ ಕುಮ್ಮಕ್ಕಿನಿಂದ ನಡೆಯುವಂಥದ್ದು ಗೊತ್ತಿದ್ದೆ ಅಲ್ವಾ?
ಹ್ಮ್ ನಿಜ. ಅಂದ್ರೆ ಎಲ್ಲನೂ ಫ್ರೀ ಪ್ಲಾನ್ ಇದು.
ಪ್ರೀ ಪ್ಲ್ಯಾಂಡ್ ಸರ್ಕಾರ ಇದಕ್ಕೆ ಎಲ್ರಿ ಇದಕ್ಕೆಲ್ಲ ಇವರೆಲ್ಲ ಸಪೋರ್ಟ್ ಮಾಡಿಕೊಂಡೇ ಮಾಡ್ತಾ ಇರುವಂತದ್ದು, ಬೇರೆ ಏನೂ ಅಲ್ಲ.
ಈಗ ಹೇಳುವಂಥದ್ದು
ಅದಕ್ಕೆ ಸಿದ್ದರಾಮಯ್ಯರು ಮತ್ತು ಪರಮೇಶ್ವರ್ ಅವರು ಅವರೊಂದು ಘೋಷಣೆ ಮಾಡ್ಲಿ, ನಾವು ಐದು ಗ್ಯಾರಂಟಿಗಳ ಜೊತೆ ಒಂದು ಗಾಂಜಾದು ಕೂಡ ಭಾಗ್ಯ, ಗಾಂಜಾ ಭಾಗ್ಯ, ಕೈದಿಗಳಿಗೆ ಗಾಂಜಾ ಭಾಗ್ಯ ಸಹ ನಾವು ಕೊಡ್ತೇವೆ ಅಂತ ಹೇಳಿ ಸಿದ್ದರಾಮಯ್ಯರೊಂದು ಘೋಷಣೆ ಮಾಡ್ಲಿ.
ಹ್ಮ್ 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 ಅಂದ್ರೆ ಕಾನೂನು ಸುವ್ಯವಸ್ಥೆ ಯಾವ ರೀತಿಯಲ್ಲಿ ಇದೆ ಅನ್ನೋದು ಗೊತ್ತಾಗುತ್ತಲ್ಲ ಮೇಡಮ್ ಇದರಿಂದ.
ಅದೇ ಹೇಳುದಲ್ಲ, ಕಾನೂನು ಇದು ಸುವ್ಯವಸ್ಥೆ ಏನಿಲ್ಲ, ಝೀರೋ.
ಹ್ಮ್
ಅವ್ರು ಏನೋ ಅವರಷ್ಟಕ್ಕೆ ಅವರು ಹೋಗ್ತಾ ಇದ್ದಾರೆ, ಬರ್ತಾರೆ, ಅವರು ಗಾಂಜಾ ಬಿಸಾಡ್ತಾಳೆ ನಾ ಅದು ಅದು ಸಹ ಏನು ಅಂತ ಹೇಳಿ ಅವನು ಯಾವ ರೀತಿ ಉತ್ತರ ಕೊಡ್ತಾರೆ ನೋಡಿ, ಅದು ಚಾವುಡಿ ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್
ನಮಗೆ ತಂದು ತೋರಿಸಿದ್ದಾರೆ ಇವರು, ನೋಡಿ ನೀವು ಈ ಬಿಸಾಡಿದ ಇದು ಪ್ಯಾಕೆಟ್ ಅಲ್ಲಿ ಚಾವುಡಿ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಇವರಿಗೆ ಚಾವುಡಿ ಒಂದು ಕೊಡುವಷ್ಟು ಇವರಿಗೆ ಯೋಗ್ಯತೆ ಇಲ್ಲದಿದ್ರೆ ನಾವು ಭಾರತೀಯ ಜನತಾ ಪಾರ್ಟಿಯಿಂದ ನಾವು ಅವರಿಗೆ ಚಾವುಡಿ ಕೊಡುವಂತ ವ್ಯವಸ್ಥೆ ನಾವು ಮಾಡ್ತೇವೆ. ಅಷ್ಟು ಸರ್ಕಾರಕ್ಕೆ ಗತಿಗೇಡಾಗಿದ್ದೀರಿ.
ಅಲ್ಲ, ಈಗ ಜೈಲಿಗೆ ಏನೆಲ್ಲ ಅವಶ್ಯಕತೆಗಳಿದೆಯೋ ಆ ಎಲ್ಲ ವಸ್ತುಗಳನ್ನು ತರುವುದಕ್ಕೆ ಜನಗಳು ಅಂತ ಇರ್ತಾರೆ, ಹೌದಲ್ವಾ ಮೇಡಮ್?
ಹೌದು, ಜನಗಳು ಇರ್ತಾರೆ.
ಇರ್ತಾರೆ.
ಮತ್ತೆ ಇನ್ನೊಂದು ಹೇಳುದು, ನಂಬರ್ ಪ್ಲೇಟ್ ಇಲ್ಲದ ಬೋ ಇದ್ರಿಂದ ಇಲ್ಲಿಂದ ಆ ಕಡೆ ಥ್ರೋ ಮಾಡ್ಬೇಕಾ ಚಾವುಡಿಯನ್ನ?
ಹ್ಮ್ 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 ಅಂದ್ರೆ ಇಲ್ಲಿ ಸಿಕ್ಕಿ ಬಿದ್ದರೆ ತಪ್ಪಿಸಿಕೊಳ್ಳಿಕ್ಕೆ ಅವಕಾಶವಾಗುವ ಹಾಗೆ ನಂಬರ್ ಪ್ಲೇಟ್ಗಳು ಇಲ್ಲ ಇಲ್ಲಿ.
ಆ ನಂಬರ್ ಪ್ಲೇಟ್ ಇಲ್ಲ, ನಂಬರ್ ಪ್ಲೇಟ್ ಹಾಕಿದ್ದಾನೆ ಅದರಲ್ಲಿ, ಅದರಲ್ಲಿ ನಂಬರೇ ಇಲ್ಲ, ಪ್ಲೇನ್ ಇದೆ, ವೈಟ್ ಕಲರ್ ಇದು.
ಹ್ಮ್ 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 ಹ್ಮ್
ನಾನು ಹೇಳುದು ಇವರು ಚಾವುಡಿ ಅಂತ ಹೇಳಿದ್ರೆ, ಸೊ ಇವರು ಚಾವುಡಿಯನ್ನ ಅಷ್ಟು ಕದ್ದು ಮುಚ್ಚಿ ಆ ರೀತಿ ಇವರು ಜೀವ ಕೈಯಲ್ಲಿ ಅವರೊಂದು ಓಡಿದ್ದು ನೋಡಿದ್ರೆ ಆ ಟೂ ವೀಲರ್ನವರು ಇಬ್ರು ಹುಡುಗರು ಅಷ್ಟಿಷ್ಟಲ್ಲ, ಆ ರೀತಿ ಅವರದ್ದು ಇದಿತ್ತು ಓಡಿದ್ದವರು.
ಹ್ಮ್ ಹ್ಮ್ ಅಂದ್ರೆ ಈಗ ಎಲ್ಲಿವರೆಗೆ ಆಗಿದೆ ಅಂತ ಹೇಳಿದ್ರೆ ನೋಡೋದಕ್ಕೆ ಹೋದ್ರೆ Mangaluru ಇನ ಜೈಲಿನ ವ್ಯವಸ್ಥೆ, ಅಪರಾಧಿಗಳು ಭಯ ಇಲ್ಲ, ಬೇಜಾರಿಲ್ಲ, ಪಶ್ಚಾತ್ತಾಪಗಳು ಇಲ್ಲ, ಆರಾಮವಾಗಿ ಮನೆಗೆ ಬಂದ ತರ ಹೋಗೋ ತರ ಆಗಿದೆ ಅನ್ಸುತ್ತೆ ಇದನ್ನು ನೋಡುವಾಗ.
ಹೌದೌದು, ಎಲ್ಲ ಅದೇ ಅದೇ ರೀತಿ ಅಲ್ಲ. ಅದಕ್ಕೆ ಇವರೆಲ್ಲ ಪೊಲೀಸ ಅಧಿಕಾರಿಗಳು ಈ ರೀತಿ ಮಾಡುದ್ರಿಂದ ಈ ಇಲಾಖೆ ಈ ರೀತಿ ಅದು ಇನ್ನು ಸಹ ಅವ್ರು ಮರ್ಡರ್ ಮಾಡ್ತಾರೆ, ಒಳಗ್ ಹೋಗ್ತಾರೆ.
ಹ್ಮ್
ಅಂದ್ರೆ ಅವರಿಗೆ ಬಿರಿಯಾನಿ ಸಿಗ್ತದೆ, ಫೋನ್ ಸಿಗ್ತದೆ, ಅವರನ್ನು ರಾಜರ ತರ ಇವರು ಇಲ್ಲಿ ಸಾಕ್ತಾ ಇದ್ದಾರೆ, ಗಾಂಜಾ ಕೊಡ್ತಾರೆ, ಎಲ್ಲ ವ್ಯವಸ್ಥೆ ಇದೆ.
ಹ್ಮ್ ಹ್ಮ್ ಅಂದ್ರೆ ಒಂದ್ ರೀತಿ ಸ್ವರ್ಗ, ಐಷಾರಾಮಿಯ ಜೀವನ.
ಮತ್ತೇನು ಐಷಾರಾಮಿಯ ಜೀವನ. ಹೊರಗಿದ್ರೇನು, ಇಲ್ಲಿ ಧರ್ಮಕ್ಕೆ ಊಟ ಸಿಗ್ತದೆ, ಒಳಗಡೆ ವಿದ್ ಗಾಂಜಾ ಎಲ್ಲ ಸಿಗ್ತದೆ.
ಹೌದು. ಹ್ಮ್ ಹ್ಮ್ ಎಸ್, ಖಂಡಿತ.
ಏನಾಗ್ಬೇಕಾಗಿದೆ?
ಈಗ ಅಂದ್ರೆ ಇದು ಒಂದು ಬಾರಿ ಅಲ್ಲ, ಹಲವಾರು ಬಾರಿ ಆಗಿದೆ. ಇದು ಕಣ್ಣಿಗೆ ಬಿದ್ದು ಈಗ ವೈರಲ್ ಆಗ್ತಾ ಇದೆ ಎಲ್ಲ ಕಡೆಯಲ್ಲೂ ಕೂಡ.
ಹೌದು ಹೌದು ಹೌದು. ಅಲ್ಲಲ್ಲ, ನಾ ಲಾಸ್ಟ್ ಟೈಮು ಟೂ ತೌಸಂಡ್ ಸೆವೆಂಟೀನಲ್ಲಿ ಸೇಮ್ ಇದೇ ಟೈಮಿಂಗ್ ಎರಡು ಎರಡೂವರೆಗೆ ಆದಾಗ
ಹ್ಮ್
ಏನು ಅಂತ ಹೇಳಿದ್ರೆ ಪೊಲೀಸ್ನವರು ಆ ಸಮಯದಲ್ಲಿ ಅಧಿಕಾರಿಗಳು ಇಲ್ಲ ಅಲ್ಲಗಳ್ದಿದ್ರು ನನ್ನ ಹತ್ರ.
ಹ್ಮ್ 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 ಹ್ಮ್
ಇಲ್ಲ ಇಲ್ಲ ಕ್ಯಾಮರಾ ಸಹ ಇಲ್ಲ, ಬರ್ಲಿಲ್ಲ, ಸಾಧ್ಯವೇ ಇಲ್ಲ ಹೇಳಿದ್ರು.
ಹ್ಮ್ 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 ಹ್ಮ್
ಈ ಸಲ ಅಲ್ಲಿ ಕ್ಯಾಮರಾ ಇದೆ, ಮತ್ತೆ ನನ್ನ ಹತ್ರಲ್ಲಿ ಕ್ಯಾಮರಾ ನನ್ನ ಕಾರಲ್ಲಿ ರೆಕಾರ್ಡ್ ಆಗಿದೆ, ನೀವು ಕೊಡದಿದ್ರೆ ನಮ್ಮದ್ರಲ್ಲಿ ರೆಕಾರ್ಡ್ ಆಗಿದೆ, ನನ್ನ ಹತ್ರ ಮಾಹಿತಿ ಇದೆ ಅಂತ ಹೇಳಿದಕ್ಕೆ ಅವರು ಆ ಒಪ್ಪಿಕೊಂಡದ್ದು, ಹೌದು ಬಿಸಾಡಿದ್ದು ಹೌದು ಅಂತ.
ಹ್ಮ್ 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 ಹ್ಮ್
ಮತ್ತೆ ಬಿಸಾಡಿದ್ದು ಹೌದು ಅಂತ ಹೇಳಿದ್ರೆ ನಾ ಅದ್ರಲ್ಲಿ ಗಾಂಜಾ ಇದೆ ಅಂತ ಹೇಳ್ತಾರೆ ಅವರು. ಅದೇ ಹೇಳ್ಬೇಕು ಚಾವಡಿ ಇದ್ದದ್ದು ಅಂತ.
ಎಸ್, ನಿಜ ನಿಜ ನಿಜ.
ಈಗ ಈಗ ಬೇರೆ ಇದು ವಿಷಯದಲ್ಲೂ ಕೂಡ ಈಗ ಇದು ಸಿಕ್ಕಿಬಿದ್ದಿದೆ ಹೌದು. ಈಗ ಬೇರೆ ಯಾವತ್ತಾದ್ರೂ ಸಂದರ್ಭದಲ್ಲಿ ಏನಾದರೂ ಮಾರಕ ವಸ್ತುಗಳನ್ನೇನಾದರೂ ಅವರು ಬಿಸಾಕಿದ್ರೆ ಏನು ಕತೆ ಮೇಡಮ್? ಈ ಜನರ ಅಲ್ಲಿರುವಂಥ ಕೆಲವೊಬ್ರು ಪಾಪದ ಕೈದಿಗಳೇ ಇರ್ತಾರೆ, ಅಂದರೆ ಮಾಡದ ತಪ್ಪಿ ಕೆಲವರು ಅನುಭವಿಸಿ ಶಿಕ್ಷೆ ಅನುಭವಿಸ್ತಾ ಇರ್ತಾರೆ, ಅವರ ಮೇಲೆ ಏನಾದರೂ ಹಲ್ಲೆಯನ್ನು ಮಾಡಿದ್ರೆ ಏನು ಕತೆ ಅಂತೇಳಿ.
ಅದೇ ಅಲ್ಲಿ ಆ ಪೊಲೀಸ್ ಕೆಲವರು, ಅದು ನಾನು ಓಪನ್ ಆಗಿ ಹೇಳಲಿಕ್ಕೆ ಆಗುದಿಲ್ಲ, ಕೆಲವು ಅಲ್ಲಿದ್ದು ವ್ಯವಸ್ಥೆ ಅದು ಬೇರೆನೇ ಇದೆ. ಅಲ್ಲಿದ್ದು ಪೊಲೀಸ್ ಇಲಾಖೆ ಕೆಲವರು ಅವರೇನೇ ಹೇಳ್ತಾ ಇದ್ರು ನಿನ್ನೆ, ನನ್ನ ಹತ್ರ ಸುಮಾರು ಮಾತಾಡಿದ್ರು ಅವರು. ಅಂದ್ರೆ ಅಲ್ಲಿದ್ದು ಆ ರೀತಿ ಮಾಡಿದ್ದಾರೆ ಅವರು.
ಅಲ್ಲ ಮೇಡಮ್, ಈಗ
ಇವರೆಲ್ಲ ಬೆಳೆಸೋದ್ರಿಂದ ಅವರು ಬೆಳೀತಾ ಇದ್ದಾರೆ.
ಈಗ ಈ ತಾವು ಹೇಳಿದ ಹಾಗೆ ಈ ಒಂದು ಪ್ರಕರಣ ವೈರಲ್ ಆಗ್ತಾ ಇದೆ ಹೌದು. ಈ ಹಿಂದೆ ಕೂಡ ಹಲವಾರು ಪ್ರಕರಣಗಳು ಅಲ್ಲಿ ಆಗಿತ್ತು, ಆದ್ರೂ ಕೂಡ ಸರ್ಕಾರ ಯಾಕೆ ಅಲ್ಲಿ ಆ ಜೈಲಿನ ಬಗ್ಗೆ ಒಂದು ಗಮನವನ್ನು ಹರಿಸ್ತಾ ಇಲ್ಲ, ತನಿಖೆಯನ್ನ ಮಾಡ್ತಾ ಇಲ್ಲ?
ಅದೇ ಸರ್ಕಾರಕ್ಕೆ ಕೇಳ್ಬೇಕು. ನಾನು ಅದೇ ಹೇಳಿದಲ್ಲ, ಕರ್ತವ್ಯ ಏನು ಪೊಲೀಸ್ನ ಇಲಾಖೆ ಸಂಪೂರ್ಣವಾಗಿ ಇದ್ರಲ್ಲಿ ಆ ಗೊತ್ತಾಗ್ತದಲ್ಲ ಯಾವ ರೀತಿ ಇದನ್ನು. ನಾನು ಅದೇ ಹೇಳಿದಲ್ಲ, ಹಾಡು ಹಗಲ ಈ ರೀತಿ ಆಗೋದಿದ್ರೆ ಮತ್ತೆ ರಾತ್ರಿ ಎಲ್ಲ ಎಂತ ಕತೆ ಇರ್ಬೋದು ಅಲ್ಲಿ, ಯಾರಿಗೂ ಕಾಣೋದಿಲ್ಲ ಆ ರಸ್ತೆಯಲ್ಲಿ.
ಆರಕ್ಷಕರು ಅಂತ ಹೇಳಿದ್ರೆ ಜನರನ್ನ ರಕ್ಷಣೆ ಮಾಡುವವರು ಅಂತ ಒಂದು ನಮ್ಗೆ ನಂಬಿಕೆ ಇದೆ.
ಅದು ಒನ್ ವೇ ಬೇರೆ, ಒನ್ ವೇ ಬೇರೆ, ಅದು ಆ ರಸ್ತೆ ಅದು ಒನ್ ವೇ ಬೇರೆ, ಆ ಕಡೆಯಿಂದ ಈ ಕಡೆ ಬರ್ಲಿಕ್ಕಿಲ್ಲ ಆ ರೂಟ್ ಅಲ್ಲಿ ಈಚೆ ಸ್ವಲ್ಪ ಮಾತ್ರ ಆ ಕಡೆಯಿಂದ ಆಚೆ ಹೋಗ್ಬೋದಲ್ಲದೆ ಮತ್ತೆ ಅದು ಒನ್ ವೇ ಸಹ ಅಷ್ಟು ರಾತ್ರಿ ಏನು ಸಹ ಮಾಡ್ಬೋದು ಅಲ್ಲಿ.
ಅಂದ್ರೆ ಹಾಡು ಹಗಲೇ ಈ ರಾಜಾರೋಷವಾಗಿ ಈ ರೀತಿ ಜೈಲಿನ ಒಳಗಡೆ ಪೊಟ್ಟಣಗಳನ್ನು ಎಸಿತಾರೆ ಅಂತ ಹೇಳಿದ್ರೆ ಎಷ್ಟು ಧೈರ್ಯ ಇರಬೇಡ ಮೇಡಮ್ ಇಲ್ಲಿ ಪೊಲೀಸ್ನವ್ರು ಇದ್ರು ಕೂಡ.
ಅದೇ ಪೊಲೀಸ್, ನಾನು ಅದೇ ನನಗೆ ಒಬ್ಬರು ಯಾರು ಶರತ್ ಅಂತ ಹೇಳಿ ಒಬ್ಬ, ನಾನು ನೋಡಿದೆ ಅವನ ಹೆಸರು, ಅದ್ರ ಎದುರುಗಡೆನೆ ಯಾರು ಬಿಸಾಡಿದಾರೆ ನೋಡಿ, ಬಿಸಾಡಿದ ರೋಡಿನ ಅಪೋಸಿಟ್ ಅವ ಚೇರ್ ಹಾಕೊಂಡು ಕೂತಿದ್ದಾನೆ. ಅವನ ಹತ್ರ ನಾನು ಅಲ್ಲಿ ನಾನು ಅವರನ್ನು ಚೇಸ್ ಮಾಡ್ಕೊಂಡು ಹೋಗಿ, ಅವ್ರು ಮತ್ತೆ ಓಣಿಯಲ್ಲಿ ಏನೋ ಟೂ ವೀಲರ್ ಅಲ್ವಾ ನಂದು ಕಾರು, ಸೊ ಅವರು ಓಡಿ ತಪ್ಪಿಸಿ ಆಯ್ತು. ನಾನು ಮತ್ತೆ ತಿರ್ಗಾ ಪುನಃ ಅಲ್ಲೇ ಬಂದೆ. ಅಲ್ಲಿ ಬಂದಾಗ ನಾನು ಫಸ್ಟ್ ಅವನಿಗೇನೆ ಮಾತಾಡಿದ್ದು, ನೀನ್ ಎಷ್ಟೊತ್ತಿಂದ ಇಲ್ಲಿ ಇದ್ದಿ ಕೇಳಿದೆ. ಆಗ ಅವನು ಹೇಳಿದ, ನಾನು ಒಂದು ಅವನಿಗೆ ಏನು ವಿಷಯ ಗೊತ್ತಿಲ್ಲ, ನಾನು ನೋಡಿದ್ದೇನೆ ಏನು ಅಂತ ಗೊತ್ತಿಲ್ಲ, ನಾನು ಒಂದೂವರೆ ಗಂಟೆಯಿಂದ ಇಲ್ಲೇ ಇದ್ದೇನೆ ಹೇಳಿದ. ಈಗ ಇಲ್ಲಿಂದ ಬಿಸಾಡಿದ್ರಲ್ಲ, ನೀನ್ ನೋಡ್ಲಿಲ್ವಾ ಕೇಳಿದೆ. ಇಲ್ಲ ನಾನು ನೋಡ್ಲಿಲ್ಲ, ನಂಗೆ ಗೊತ್ತಿಲ್ಲ ಹೇಳ್ತಾನೆ.
ಈಗ ಈ ವಿಚಾರ ತಾವು ಡಿ ಸಿ ಡಿ ಸಿ ಅವರ ಗಮನಕ್ಕೆ ಜೊತೆಗೆ ಕಮಿಷನರ್ ಅವರ ಗಮನಕ್ಕೆ ತಂದಿದ್ ತಂದಿದ್ರ ಏನು ಹೇಳ್ತಾರೆ ಅವರು, ಏನು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ?
ಅಲ್ಲ, ನಾವು ಬರ್ಕೆ ಸ್ಟೇಷನ್ಗೆ ಇಮಿಡಿಯೇಟ್ ನಾವಲ್ಲಿ ತಿಳಿಸಿದ್ದೆವು. ಮತ್ತೆ ಪೊಲೀಸ್ ಕಮಿಷನರ್ಗೆ ನಾನು ಕೂಡಲೇ ಫೋ ಪೊಲೀಸ್ ಕಮಿಷನರ್ಗೆ ಫೋನ್ ಮಾಡಿದ್ದು. ಸೊ ಅವಾಗ ಅವರು ರಿಸೀವ್ ಮಾಡಿಲ್ಲ. ಮತ್ತೆ ಯಾರೊಬ್ರು ಪೊಲೀಸ್ ಅಧಿಕಾರಿ ಯಾರು ನನಗೆ ಕೊಡು ಫೋನ್, ನಾನು ಯಾರ ಹತ್ರನೂ ಮಾತಾಡಿಲ್ಲ. ಹಾಗೆ.
ಓಕೆ, ಈಗ ತಾವು ಏನು ಒತ್ತಾಯವನ್ನ ಮಾಡ್ತೀರಿ ಮೇಡಮ್? ಈಗ ಜೈಲಿನ ಬಗ್ಗೆ ತನಿಖೆ ಆಗ್ಬೇಕು ಅನ್ನೋ ಒತ್ತಾಯ ಮಾಡ್ತೀರಾ? ಏನು
ಹಂಡ್ರೆಡ್ ಪರ್ಸೆಂಟ್ ತನಿಖೆ ಆಗ್ಬೇಕಲ್ಲ. ಇದನ್ನು ಈಗ ನಮ್ಮಲ್ಲಿ ಇಷ್ಟೇ, ಅದು ಏನು ಬಿಸಾಡಿದ್ದು, ಅಲ್ಲಿಂದ ಯಾರು ಎತ್ತಿದ್ದು, ಅವರು ಏನ ಕೇಳಿದ ಕೇಳಿದ್ರು ಯಾರು ರಫೀಕ್ ಅಂತ ಹೇಳಿ ಅವನು ಅವನೊಬ್ಬ ಎತ್ತುಕೊಂಡು ಹೋದದ್ದು ಅಂತ ಹೇಳಿದ್ರು ನಮ್ಮ ಹತ್ರ. ಯಾರು ಏನು ಅಂತ ಗೊತ್ತಿಲ್ಲ ನಮ್ಗೆ, ಆದ್ರೆ ಹೇಳುದು ಯಾರು ಏನು ಯಾರಿಗೆ ಹೋಗಿದೆ ಎಂತದು.
ಓಕೆ,
ಬಟ್ ಇದು ಏನೇ ಅದು ಹೌದು, ಅದು ಹಂಡ್ರೆಡ್ ಪರ್ಸೆಂಟ್ ಇದು ಹೋಗಿದೆ ಗಾಂಜಾ ಹೌದು. ಬಟ್ ಇಂಥದ್ದು ಅವ್ಯವಸ್ಥೆ ಇದ್ರೆ, ಈ ರೀತಿ ಇದ್ರೆ ಆ, ಹೇಗೆ ನಾವು ಹೇಗೆ ಅಂತ ಹೇಳಿ, ಜನಸಾಮಾನ್ಯರು ಸಹ ಈ ರೀತಿ ಆದ್ರೆ ಹೇಗೆ ಬದುಕುದು ಹೇಳಿ?
ಸತ್ಯ.
ಇಲ್ಲಿಂದ ಆ ಕಡೆ ಬಿಸಾಡಿದವರು ಇವರು ಏನೋ ಒಂದು ಆ ಕಡೆಯಿಂದ ಪುನಃ ಈ ಕಡೆ ಬಾಂಬ್ಸ್ ಹಾಕಿ ಬಿಸಾಡ್ಬೋದಲ್ಲ.
ಹೌದು, ಬಾಂಬ್ ಕೂಡ ಬಿಸಾಕ್ಬೋದು, ಹೇಳಿಕ್ಕಾಗುದಿಲ್ಲ ಅಲ್ಲ.
ಏನು ಮಾಡ್ಬೋದಲ್ಲ.
ಹೌದು. ಸೊ ಅಷ್ಟು ಸೇಫ್ ಆಗಿಲ್ಲ ಅಂತ ಹೇಳಿ ಈಗ ಸದ್ಯಕ್ಕೆ ನಮ್ಗಿರುವಂತ ಮಾಹಿತಿ, Mangaluru ಇನ ಜೈಲು ಸೇಫ್ ಅಲ್ಲ.
ಹಂಡ್ರೆಡ್ ಪರ್ಸೆಂಟ್ ಸೇಫ್ ಅಲ್ಲ, ಹೌದು.
ಹ
ಇನ್ನೊಂದು ಸೇಫಿನ ಪ್ರಶ್ನೆ ಬಿಡಿ, ಬಟ್ ಇವರದ್ದು ಆ, ಎಲ್ಲ ಇದರಲ್ಲಿ ಶಾಮೀಲ್ ಹಾಕೊಂಡು ಇವರಿಗೆ ಗೊತ್ತಿದ್ದೇ ಅವರನ್ನು ಒಳ್ಳೆ ಸಾಕ್ತಾ ಇದ್ದಾರೆ.
ಹ ಹ್ಮ್ ನಿಜ. ಹಾಗಾಗಿ ಆ ಆರೋಪಿತರ ಇದಕ್ಕೆ ಭಯ ಕೂಡ ಇಲ್ಲ ಅವರಿಗೆ.
ಹ್ಮ್, ಭಯ ಸಹ ಇಲ್ಲ, ಅದೇ ಇಲ್ಲದಿದ್ರೆ ಹೀಗೆಲ್ಲ ಆಗುದಿಲ್ಲಲ್ಲ.
ನಿಜ ನಿಜ ನಿಜ. ಅಂದ್ರೆ ರಾಜಾರೋಷವಾಗಿ ಹಾಡು ಹಾಗಲೇ ಹೀಗೆ ಮಾಡ್ತಾರೆ ಅಂತ ಹೇಳಿದ್ರೆ, ಸೊ ನಿಜವಾಗ್ಲೂ ಮೇಡಮ್ ತಲೆ ತಗ್ಗಿಸಬೇಕಾದಂಥ ವಿಚಾರ ಇದು, ಮಾತನಾಡಲೇಬೇಕಾಗುತ್ತೆ ಎಲ್ಲರೂ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ.
ಹ್ಮ್
ಎಸ್, ಧನ್ಯವಾದಗಳು ಮೇಡಮ್ you plus ಜೊತೆಗೆ ಮಾತನಾಡಿದ್ದಕ್ಕೆ.
ಓಕೆ ಓಕೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ you plus TV. ಇದು ಹೊಸತನದ ಸಂಕಲನ.
S D M multi speciality hospital Ujire ಅಪಘಾತ ಮತ್ತು ತುರ್ತು ಚಿಕಿತ್ಸಾ ಘಟಕ, ತೀವ್ರ ನಿಗಾ ಘಟಕ, ಸುಸಜ್ಜಿತ ಹವಾನಿಯಂತ್ರಿತ ಶಸ್ತ್ರಚಿಕಿತ್ಸಾ ಕೊಠಡಿ ಹಾಗೂ ಹೆರಿಗೆ ಕೊಠಡಿಗಳು, ನವಜಾತ ಶಿಶು ತೀವ್ರ ನಿಗಾ ಘಟಕ, ಔಷಧಾಲಯ, ಡಯಾಗ್ನಾಸ್ಟಿಕ್ ಸೌಲಭ್ಯಗಳಾದ ಅತ್ಯಾಧುನಿಕ ಮೆಡಿಕಲ್ ಲ್ಯಾಬೊರೇಟರಿ, ಸುಸಜ್ಜಿತ ಆಧುನಿಕ ಸೇವಾ ಸೌಲಭ್ಯವನ್ನು ಒಳಗೊಂಡ ಡಯಾಲಿಸಿಸ್ ಸೆಂಟರ್, ಅತ್ಯಾಧುನಿಕ ತಂತ್ರಜ್ಞಾನ ಹೊಂದಿರುವ thirty two slice C T scanning, X-ray, ಹೃದಯ ರೋಗಿಗಳಿಗೆ ಟಿಎಂಟಿ ಟೆಸ್ಟ್ ದಿನದ ಇಪ್ಪತ್ನಾಲ್ಕು ಗಂಟೆಯೂ ಲಭ್ಯ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.